ಸಂಡ್ಗಿ ಆಂಬ್ಲಿ ಅಳ್ತಾ ಏನೋ ತೆಗೇನು ಹೊತ್ತದ ಬಿಟ್ರೆ ಒಲಿ ಒಂದು ದಗ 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 ಉರಿತೈತಿ, ಬೇಡದಾಗ ಪಲ್ಯನೂ ಕುದಿತೈತಿ ಅನಿಸ್ತೈತಿ. ನೀರು ಹಾಕಿದ್ರೆ ಮತ್ತೆ ಕಟ್ಟಿಗೆ ಹತ್ತಲ್ಲ, ಕಡೆಗೆ ನಾಟಕ ಮಾಡ್ತಾವೆ. ಇಡು ಬಿಡೋಣ ಇದನ್ನ. ಯಾಕೆ ಆ ಥರ ಅಂಬ್ಲಿ ಮಾಡಿದೆ ಇಲ್ಲ ಸಂಡ್ಗಿದು? ಬಿಸಿಲು ಏನು ಭಾಳ ಇದ್ದಂಗಿಲ್ಲ. ನಾವು ಇವತ್ತೊಂದಿನ ನೋಡ್ಬೇಕತ್ತ ಏನು ಮಳೆ ಮಳೆ ಅಂತಾರೆ. ಅದಂಗೆ ಆಗ್ಲಾಡಿ ನೋಡೋಣ, ಇಡು ಇಡೋಣ. ಇಟ್ಟ ಮೇಲೆ ಏನಾಗತ್ತೆ ಆಗವಲ್ದಕ್ಕೆ ಏನು ಮಾಡೋದು? ಇದು ಇವತ್ತು ಬರ್ತದೆ, ನಾಳೆ ಬರ್ತದೆ ಮಳೆ ಅಂತ ಮಾಡ ನೋಡ್ಕೊಂತ ಕುಂತ್ರೆ ಕಡೆ ಮಳೆಗಾಲನೇ ಶುರು ಆಕತಿ. ನೋಡ, ಅತ್ತೆಯರು ಮಾವರಿಗೆ ಊಟಕ್ಕೆ ಹಚ್ಚಿ ಕೊಟ್ಬಿಡ್ತೀನಿ ನೋಡುವ. ಹಿರಿಕಾಯಿ ಪಲ್ಯ ಮಾಡೇನಿ, ರೊಟ್ಟಿನೂ ಆಗ್ಯಾವು. ಏನಂಗೆ ಮಾಡ್ತೀನಿ ಅಲ್ಲಕ್ಕ, ಸಂಡ್ಗಿ ಇಟ್ಕೊಂಬಂದ್ಬಿಡೋಣ, ಬಿಸಿಲು ಹತ್ತತಿ. ಅದು ಒಂದು 5-10 ನಿಮಿಷ ಆರ್ಲ್ತದ, ಆಮೇಲೆ ಇಡೋಣಂತ. ಹಂಗಂತೀಯ? ಹ್ಞೂ ವಾ, ನಿನ್ನಂತೂ ಹೊಲಕ್ಕೆ ಹೋಗಿ ಬಂದೆಕ್ಕ, ನನಗೆ ತಲೆನೋವು ಬಿಡವಲ್ತು ನೋಡುವ ಬಿಸಿಲಿಗೆ. ಹೌದವಾ, ಬಿಸಿಲು ಭಾರಿ ಬಿಸಿಲಿತ್ತು. ನನಗೇನು ತಲೆನೋವು ಬಂದಿಲ್ಲ, ಆದ್ರೆ ಕಣ್ಣು ಗಿಣ್ಣೆಲ್ಲ ಉರಿಯೋದಂಗೆ ಆಗತ್ತ ನೋಡು. ಏ ಚಕ್ಲಿ ಇಡಕ್ಕೆ ಮಾಡಿ ಹಂಗೆ ಬಟ್ ಸ್ಯಾಂಡಿಗೆ ಅಕ್ಕ. ಏ ಎಲ್ಲಿ ಚಕ್ಲಿ ನಡಿಯವತ್ತ, ಹಂಗೆ ಚಮಚದಲ್ಲಿ ಹಾಕಿರಕೈತೆ ಅಗಲಗಲಾಗ ಆತಕ್ಕ. ಇಬ್ಬರು ಅದಾವಿ, ಭಾಳ ಏನಿಲ್ಲ ಬಾ, ಪಟ್ನ ಹೋಗವಿ. ಹೆಂಗೆ ಮಾಡಿದೆ ಅಕ್ಕ ಸಂಡಿಗೆ ಅಂಬ್ಲಿನ? ಎಷ್ಟೆಷ್ಟು ಹಾಕಿದೇವ? ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲಾರ್ದು ಚಾ ನಾಷ್ಟ ಆತು ಅನ್ಕೊಂತೇವೆ ರೀ. ಇವತ್ತು ನಾವು ರಾಗಿ ಸಂಡ್ಗಿ ಮಾಡಾಕತ್ತಿದ್ವಿ. ರಾಗಿ ಸಂಡ್ಗಿ ಮಾಡೋದು ಹೆಂಗಂತಂದ್ರೆ, ಬೇಕಾದಷ್ಟು ರಾಗಿನ ಹಿಂದಿನ ಒಂದು 7-8 ತಾಸು ನೆನೆಸಿ ರಾತ್ರಿನ ರುಬ್ಬಿಟ್ಟು ಜಗ್ಗಿ ನೀರು ಹಾಕ್ತಾರೆ ರೀ. ಮುಂಜಾನೆ ನೀರು ಬಸ್ದು ಆ ಹಿಟ್ಟಿನ ಡಬಲ್ ಹಾಕಬೇಕು ಚಕ್ಲಿ ಮಾಡೋದಾದ್ರೆ. ಹಂಗೆ ಚಮಚದಲ್ಲಿ ಹಾಕೋದಾದ್ರೆ ಆ ಹಿಟ್ಟು ಎಷ್ಟು ಇರ್ತದಲ್ಲ ಅದ್ರ 3 ಪಟ್ಟು ನೀರು ಹಾಕ್ಕೊಂಡು ಹಿಟ್ಟು ಬೇಯಿಸ್ಕೋಬೇಕು ರೀ. ಆದ್ರೆ ಇಲ್ಲಿ ನಾನೇನು ಮಾಡೇನಿ ರೀ, ರಾಗಿ ಹಿಟ್ಟು ಇದ್ದಿತ್ತು ರೀ, ಅದನ್ನ ಜರಡಿ ಹಿಡ್ಕೊಂಡು 2 ಬಟ್ಲು ರಾಗಿ ಹಿಟ್ಟಿಗೆ 6 ಬಟ್ಲು ನೀರು ಹಾಕಿ ಸಂಡ್ಗೆ ಅಂಬ್ಲಿ ಮಾಡೇನಿ. ನೀರು ಕುದಿಯಾಕಿಡೋದು, ಒಂದು 3 ಬಟ್ಲ ನೀರು ಹಾಕಿ ಹಿಟ್ಟು ಕಲಸಿರಿ, ಒಂದು ನೀರು 3 ಬಟ್ಲು ಕುದಿಯಾಕಿಡ್ರಿ. ಒಂದಿಷ್ಟು ಉಪ್ಪು ಹಾಕ್ರಿ. ಹಂಗೆ ಕರಿಬೇವು, ಕೊತ್ತಂಬರಿ, ಹಸಿ ಮೆಣಸು, ಜೀರಿಗೆ ಅಬಡ ಜಬಡ ರುಬ್ಕೇರಿ. ರುಬ್ಕ್ಯಂದು ಕುದಿಯೋ ಹೊತ್ನ್ಯಾಗ ಹಾಕಿ ಹಿಟ್ಟನ್ನ ತಳ ಹಿಡಿದಂಗೆ ಗಂಟಾಗ್ದಂಗೆ ಕೈಯಾಡ್ಸ್ಕೊಂತ ಅಂಬ್ಲಿಗತೆ ಮಾಡಿಬಿಡ್ರಿ. ಅಲ್ಲಿಗೆ ರಾಗಿ ಸಂಡಿಗೆ ಅಂಬ್ಲಿ ತಯಾರಾಗತ್ತೆ. ನೋಡೋಣ ಹಿಟ್ಟಿಂದ ಮಾಡ್ರೆ ಹೆಂಗೆ ಆಕವೇನ. ಅಯ್ಯೋ, ನಾವು ಸಣ್ಣರಿದ್ದಾಗಂತೂ ಅವ್ವರು ಸಂಡ್ಗೆ ಇಡ ಗಣಿ ಆದ್ರೆ ಪ್ಲೇಟ್ ಹಿಡ್ಕೊಂಡು ಹೋಗಿದ್ವಿ ಅಂಬ್ಲಿಗೆ. ಅದ್ರ ಬೆಲ್ಲ ಅದ್ರ ಸಕ್ಕರೆ ಹಾಕಿಂದು ತಿಂದ್ಬಿಡ್ತಿದ್ವಲ್ಲ. ಹೌದು, ಆ ಖುಷಿನೇ ಬೇರೆ. ಈಗಿನ ಮಕ್ಕಳು ಅಯ್ಯೋ ಆತ್ ಬಾರವ, ಹೋಗೋಣ ಬಾ ಸಂಡಿಗೆ ಇಡೋಣ. ಇಲ್ಲೇ ಹಾಕ್ಲೇಕ? ಹಾಕುವ, ಚಂದಂಗೆ ತೊಳ್ಕೊಂಬಂದಿಲ್ಲ ನೋಡ ಸುಮ್ಮ. ದಪ್ಪ ಅದ್ವ ಹೆಂಗಾದ್ವ. ಬಾಳೆ ಎಲೆಗ ನೀರು ಹಚ್ಚಿ ನೀರು ಒರ್ಸಿ ಹಾಕ್ಬೇಕತ್ತವ. ತಿರುಗಿ ಹಾಕಿದ್ರೆ ದೌಡ್ ಬಿಡ್ತದ್ವು ಅವು. ನೀರು ಹಾಕಿ ತೊಳ್ಕೊಂಬಂದನೆ ಅಕ್ಕ. ನೆಕ್ಸ್ಟ್ ಎಲ್ಲಿ ಹಾಕಿದಾಗ ಹಂಗೆ ಇಡು. ನೋಡ್ರಿ ಫ್ರೆಂಡ್ಸ, ಕಾಟನ್ ಸೀರೆಗಾದ್ರೆ ಇಡ್ಬೋದು, ತಡೋ ದಪ್ಪ ಪ್ಲಾಸ್ಟಿಕ್ ಇರ್ತಲ್ಲ ಅದ್ರಾಗ ಇಡ್ತಾರೆ. ನಾವು ನಮ್ಮ ತೋಟದಾಗ ಬಾಳೆ ಎಲೆ ಅದಾವೆ ರೀ, ಹಾಗಾಗಿ ಬಾಳೆ ಎಲೆ ಕೊಯ್ಕೊಂಬಂದು ರಾಗಿ ಸಂಡಿಗೆ ಮಾಡಿದ್ದೆ. ಇವತ್ತು ಮುಂಜಾನೆ ರಾಗಿ ಸಂಡಿಗೆ ಮಾಡಿ ಮುಗಿಸಿನೇ ಈ ವಿಡಿಯೋ ಶುರು ಮಾಡಾಕತ್ತೀನಿ ನಾನು. ದಯವಿಟ್ಟು ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಹೆಚ್ಚಿನ ಸಂಖ್ಯೆಯಲ್ಲಿ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ.
ಇದೇ ಚಲೋ ಬಿಡಕ್ಕ, ಬಾಳೆ ಎಲೆ ಗಿಡದ ಆ ಸೀರೆ ಪಾಟ್ ತೊಳೆಯ ರಗಳೆ ಇರೋದಿಲ್ಲ. ಹ್ಞೂ, ನಾನು ನಮ್ಮ ಅಕ್ಕರು ಇಡೋದು ನೋಡಿದ್ನ, ಹಂಗಾಗಿ ಬಾಳೆ ಎಲೆಗೆ ಇಟ್ರೆ ಚಲೋ ಆಕವು ಹೇಳಿ ಬಿಡ್ಸಾಕ ಇಟ್ಟೆ. ಕಾಯಿ ನೋಡಲ್ಲ, ಅದು ಇಲ್ಲೇ ಕೂತ್ಕೊಂಡೈತಿ. ಒಬ್ಬರು ಇಲ್ಲೇ ಕಾಯಬೇಕು. ಬಿಸಿಲು ಅಂದ್ರೆ ಬಿಸಿಲು ಐತಿ, ಅತ್ತೆಯರಿಗೆ ತ್ರಾಸಾಕತ್, ನಾವು ಕೂತ್ಕೋಬೇಕು ನೋಡು. ನೋಡಕ್ಕ, ನೋಡಾಕ ಅಮ್ಮಲ್ಲಿ ಎಷ್ಟು ಹಾಕಂದಂಗೆ ಆಗಿತ್ತು ಸಂಡಿಗೆ ಸಹ. ಅದು ಅಗಲಗಲ ಹಾಕಿದ್ವಲ್ಲ, ಸಣ್ಣ ಸಣ್ಣ ಹಾಕಿದ್ರೆ ಭಾಳ ಹಾಕಿದ್ವನ. ಅತ್ತೆಯರು ಏನಂತಾರೆ ಏನೋ, ಹಪ್ಪಳದಂಗೆ ಆಗ್ಯಾವ ಅಂತಾರೆ, ಎಲ್ಲ ಗೊತ್ತಿಲ್ಲ. ಇರಲಿ ಬಿಡಕ್ಕ, ಒಂದು ಕೆಲಸ ಮಾಡು, ನಾನು ಕಾಯ್ತೇನೆ ತಗ. ನೀನು ಮನೆಗೆ ಹೋಗಿ ಊಟ ಗೀಟ ಮಾಡ್ಕೊಂಡು ಬಾ, ಕಡೆಗೆ ನಾ ಹೋಗ್ಕೊನಿ. ಮ್ಯಾಲೆ ಒಂದು ಏನಾರ ತೆಳ್ಳನ ಅರಿವಿ ಮುಚ್ಚಿ ಹೋದ್ರಾಕತಿ, ಇಬ್ಬರು ಹೋಗೋಣ. ನಿನಗೆ ಹೊಟ್ಟೆ ಹಸತ್ತದ, ಬೆಳಗ್ಗೆ ಎದ್ದು ಬರೀ ಕೆಲಸನ ಆಗೈತಿ. ಕಡೆಗೆ ಬಂದು ತೆಗೆದು ಒಬ್ರು ಕುಂದ್ರಾಕ ಬರ್ತೈತಿ, ಒಬ್ರು ಕೆಲಸ ಮಾಡಕ್ಕೆ ಬರ್ತೈತಿ. ಆತಕ್ಕ, ಹಂಗಾರ ಅರ್ಬಿ ಮುಚ್ಚಿ ಹೋಗೋಣಂತಿ. ಅಷ್ಟ ಮಾಡಿ ಹೋಗೋಣ ನಡಿವ, ನಡಿಯತ್ತಾಗ. ಇಲ್ಲೇ ಕುಂತ್ರ ಆಗಲ್ಲ ಕೆಲಸ, ಈ ಬಿಸ್ಲಾಗ ಯಾರು ಕುಂತಾರ? ಅತ್ತೇರ, ಹಸಿವಾಗೋತೇನ್ರಿ ನಿಮಗೆ? ನಾವು ರಾಗಿ ಹಿಟ್ಟಿತ್ತಲ್ರಿ, ನೋಡೋಣ ಸ್ಯಾಂಡಿಗೆ ಹೆಂಗೆ ಅಕ್ಕಾವ ಅದ್ರಾಗ ಹೇಳಿ. ಈ ರಾಗಿ ನೆನೆಸಿದ್ದು ಆದ್ರೆ ಅವು ಒಂಥರ ಆಕವ್ರಿ, ಹಿಟ್ಟಿಂದ ಹೆಂಗೆ ಆಕವ ಹೇಳಿ ಮಾಡಿ ಇಡಕ್ಕೆ ಹೋಗಿದ್ವಿ. ಅಯ್ಯೋ ಹೌದನೋ, ನಾನು ಅದಕ್ಕೆ ಎಲ್ಲಿ ಕಾಣವಲ್ರ ಅಂತ, ನೀವೇನು ಹೇಳಿದ್ದಿಲ್ಲಲ್ಲ. ಅತ್ತೇರ, ಊಟ ಕೊಟ್ಬಿಡಂದ್ರಿ. ತಗೋರವ, ನೀವು ತಗೊಂಡ್ರಿ ಕೊಡ್ರಿ, ನನಗೂ ಕೊಡ್ರಿ. ತಗೋ ಅಕ್ಕ, ಕೊಡು ಅತ್ತೆಯರಿಗೆ, ನೀನು ತಗೋ. ಏ, ನೀನು ತಗರ ಸುಮ್ಮ ನೋಡ್ರಿ ಅತ್ತಿಯರ್, ಹಚ್ಕೊಂತಾನೆ. ಅತ್ತಿಯರ, ರೊಟ್ಟಿ ನಾನು ಬಡ್ದು ಕೊಟ್ರಿ, ದಪ್ಪ ದಪ್ಪಗೆ ಬಡಿದ್ರಿ, ಮೆತ್ತಗಿರ್ಲಿ ಹೇಳಿ. ಅಕ್ಕನಷ್ಟು ತೆಳಗಾಗಿಲ್ರಿ. ಇರಲಿ ಬಿಡು, ಈಗ ತಿಂತಾವಲ್ಲ, ಏನಾಗಲ್ಲ. ಅದು ಮಧ್ಯಾಹ್ನಕ್ಕೆ ರಾತ್ರಿಗೆ ತಿನ್ನೋದಾದ್ರೆ ತಗೊಡು ಒಂದು ನಮೂನಿ ಚಪ್ಪಳಿ ಚಪ್ಪಳಿ ಹಾಕವು. ದಪ್ಪ ಆದ್ರೆ ರೊಟ್ಟಿ ಆಗ ತಿನ್ನಕ್ಕೆ ಏನಾಗಲ್ಲ. ಹೌದ್ರಿ ಅತ್ತಾರ, ನಮ್ಮ ಅವ್ರು ಹಂಗೆ ಮಾಡೋರು. ಯಾಕಂದ್ರೆ ಬಿಸಿ ಬಿಸಿ ರೊಟ್ಟಿ ತಿನ್ನಕತ್ರ ಎರಡು ರೊಟ್ಟಿ ಆಗೋದು, ಒಂದೇ ರೊಟ್ಟಿ ದಪ್ಪ ದಪ್ಪ ಬಡಿದು ಕೊಟ್ಟು ಬಿಡೋರು. ಆ ಮೆಂತ್ಯ ಚಟ್ನಿ ಮಾಡಿದಾಗಂತೂ ತುಪ್ಪ ಮೆಂತ್ಯ ಚಟ್ನಿ ಹೆಚ್ಚಿಗೆ ಹಲಗೆ ಅಂತ ರೊಟ್ಟಿ ಏನಾರು ಸುಮ್ಮನೆ ಬಡ್ತಾ ಬಡದು ತಿಂದು ಬಿಡೋರು. ಹೌದು, ಯಾಕೆ ಅದು ಭಾರಿ ರುಚಿ ಆಕೈತೆ ಮೆಂತ್ಯ ಚಟ್ನಿ. ಒಂದ್ಸರಿ ಮಾಡು ಅಥವಾ ಮಾಡೋಣಂತ. ಏನ್ರಿ ಅತ್ತೀರ, ಬಿಸಿಲು ಇಲ್ಲಿ ಮಾಡ, ಬೆಳಿಗ್ಗೆ ಎಷ್ಟು ಮಳೆ ಬರ್ತೈತೆ ಅನ್ನಂಗಾತು. ತಲೆ ಹೊಡ್ಯಂಗೆ ಬಿಸಿಲೈತಿ, ಹೊರಗೆ ಹೋಗಕ್ಕಾಗಲ್ತು. ಹಾಂ, ಹಂಗನ ಇದೆಯಾ ಹೊತ್ತಿಗೆ ಏನಾಕತಿ, ಎಲ್ಲೆಲ್ಲ ಆಕತ್ತೆ ಮಳೆ ಗೊತ್ತಿಲ್ಲ. ಹೆಂಗಾಗೈತ್ರಿ ಅತ್ತೀರ? ಹಿರಿಕಾಯಿ ಪಲ್ಯ ಎಲ್ಲ ಚಲೋ ಆಗೈತೆ ನೋಡು, ಶೇಂಗಾ ಪುಡಿ ಅದು ಹಾಕ್ಯೇನ? ಹ್ಞೂ ರೀ, ಒಗ್ಗರಣೆಗೆ ಸಾಸಿವೆ ಜೀರಿಗೆ ಎಲ್ಲ ಹಾಕ್ಕೊಂಡು ಉಳ್ಳಾಗಡ್ಡಿ ಹಾಕಿ ನೀರು ಹಾಕ್ದಂಗೆ ಹಿರಿಕಾಯಿ ಸ್ವಲ್ಪ ಹಂಗೆ ಒಗ್ಗರಣೆಗೆ ಬೇಯಿಸ್ಕೊಂಡು ಮತ್ತು ಟೊಮೆಟೊ, ಅರಿಶಿನ, ಉಪ್ಪು, ಬೆಲ್ಲ, ಖಾರದ ಪುಡಿ, ಸಾಂಬಾರು ಪುಡಿ, ಹುಳಿ ಎಲ್ಲ ಹಾಕಿ ಬೇಯಿಸಿ ಕೊನೆ ಗುರಳ್ ಪುಡಿ, ಶೇಂಗಾ ಪುಡಿ ಹಾಕಿದ್ರಿ. ಶೇಂಗಾ ಹುರಿದ ಪುಡಿ ಹಾಕಿದ್ರೆ ರುಚಿ ಆಕತ್ತಲ್ರಿ ಅತ್ತಿ? ಹೌದು, ಯಾಕೆ ಭಾಳ ರುಚಿ ಐತಿ. ಅತ್ತಿ, ರೊಟ್ಟಿ ಕೊಡ್ಬೇಕ್ರಿ? ಏ ಬೇಡವಾ, ಸಾಕು. ಗಪ್ಪಿಲ್ಲ ಹೋಗ್ಯಾನ. ಅದ ನಿನ್ನೆ ಟ್ಯಾಕ್ಟ್ರಿ ಹೊಡ್ಯಾಕ ಬಂದತ್ತಲ್ರಿ ಅವಣ್ಣ, ಒಂದು ಮನೆ ಅವರು ಮರು ಮಾಡ್ದಂಗೆ ಮಾಡ್ತೈತಿ. ಇನ್ನೂ ಒಂದಿಟ್ಟೇನೋ ಉಳಿಸಿದ್ದಂತ ಬಿಟ್ರೆ ಅವ ಮತ್ತೆ ಸಿಗಲ್ಲ ಹೇಳಿ ಕರ್ಕೊಂಡು ಹೋಗ್ಯಾರ್ರಿ ಮತ್ತೆ.
ಹೌದಾ? ಏನವ, ರೊಕ್ಕ ಕೊಟ್ಟರು ಸೆಟ್ ನೆಟ್ ಕೆಲಸ ಮಾಡೋರು ಸಿಗಂಗಿಲ್ಲ ನೋಡು. ಹ್ಞೂ, ಅದ ಅಂತ ನೋಡ್ರಿ ಅತ್ತಿ. ಬ್ಯಾಸಿಗೆ ಹೊಡೆಸಿಬಿಟ್ರೆ ಯಾಕಂದ್ರೆ ತಟ್ಟ ಅಂತ ಮಳೆ ಬಂದ್ರೆ ಚಂದಾಗಿ ನೀರು ಇಂತೈತಿ ಹೊಲ. ಅವ ಹೊಡೆದು ಕೊಡಬಿಟ್ಟು ಹೆಂಗೆ ಮಾಡ್ತಾನೆ ಅವನ? ಅದಕ್ಕೆ ಬಡ್ದಾಡ್ತಾನ. ಹುಡುಗರು ಕೆಲ ಪರೀಕ್ಷೆ ಮುಗ್ದತ್ರಿ, ಏಪ್ರಿಲ್ 10ರ ಮಟ್ಟ ಬರೋದಾರ ಬಂದು ಹೋಗ್ರಿ ಅಂತಾರಂತ. ಶಾಲೆಗೆ ಹೋಗೋ ಸುಮ್ಮನೆ, ಶಾಲೆಗೆ ಏನಿಲ್ಲ, ಶಾಲೆಗೆ ಊಟಕ್ಕಿಲ್ಲ ಅಂತ ಮನೆಗೆ ಬರ್ತಾರನ. ಹ್ಞೂ, ಅವ್ರು ರೊಟ್ಟಿ ತಿಂದು ಹೋಗ್ಯಾರ್ರಿ ಒಂದೊಂದು. ಮತ್ತು ಬಂದು ರೊಟ್ಟಿ ಕೊಟ್ರೆ ಕೊಯ್ ಗುರ್ಕ್ ಅಂತಾರ. ಏನು ಮಾಡ್ಬೇಕೇನ ಅವರಿಗೆ? ಅವ್ರು ಬರೋ ಅಷ್ಟೊತ್ತಿಗೆ ಅನ್ನ ಏನಾರು ಮಾಡ್ಬೇಕು. ಹಂಗೆ ತಗೊಳವ, ಈಗಿನ ಹುಡುಗರು ರೊಟ್ಟಿ ತಿನ್ನಾಕವಲ್ವು, ಬರೀ ತಿಂಡಿ ಬೇಡ್ತಾವ. ನೀವು ಅವರ ನಮ್ಮ ಬುಡಕ ಬಂತಲ್ಲವ ಯಾಕ ಅಂತ ಹಂಗೆ ಬಿಡ್ರಿ ಅತ್ತಿಯರ. ಏನ ಏನ ರೂಢಿಯಾಗಿ ಹೋಗೈತೆ ಮೊದ್ಲಿಂದನ. ಏನು ಬ್ಯಾಸ್ಗಿ, ಎಲ್ಲರೂ ಮನ್ಯಾಗಿದ್ರು ಹೊರ ಬೀಳಂಗಿಲ್ಲ ನೋಡಿ. ಬೇಜಾರು, ಓಳೆ ಎಲ್ಲ ಹಳಾರು ಹೊಡಿತೈತಿ ಮಧ್ಯಾಹ್ನ ಹೊತ್ನ್ಯಾಗ. ಯಾರೋ ಬಂದು ಕಾಳು ಒಬ್ರು ಮಾಡ್ಕೊಂಡು ಹೋದ್ರೆ ಗೊತ್ತಾಗಲ್ಲ. ಹೌದ್ರಿ, ಬಿಸಿಲಿರೋದಕ್ಕೆ ಸಿಮೆಂಟಿನ ರೋಡ್ಗೆ ಅದಕ್ಕೆ ಯಾರು ಹೊರಗೆ ಬರಂಗಿಲ್ಲ. ಮಜ್ಜಿಗೆ ಮಾಡ್ತಾರೈತಿ, ಮಜ್ಜಿಗೆ ಕುಡಿದು ಸುಮ್ಮ ಫ್ಯಾನ್ ಹಾಕೊಂಡು ಕೂತ್ಕೊಂಡ್ಬಿಡ್ರಿ ನೀವು. ಸಂಜೆಗೆ ಹೋಗುವಂತ್ರಿ ಎಲ್ಲ ಅವ್ರಿಗೆ ಭಾಗ್ಯಕ್ಕರ ಮನೆ ಕಡೆಗೆ ಎತ್ತಾಗಾರ. ಈ ಬಿಸ್ಲಾಗ ಓಡಾಡಕ್ಕೆ ಹೋಗ್ಬೇಡ್ರಿ. ಏ ಇಲ್ಲ ಯವ್ವ, ಎಲ್ಲಿ ಹೋಗಲ್ಲ, ತಿರುಗಿ ತಿರ್ಗಂಗೈತಿ. ನೋಡ್ರಿ ಫ್ರೆಂಡ್ಸ, ನನ್ನ ಸೊಸೆ ರೊಟ್ಟಿ ಮಾಡಿ ಹಿರಿಕಾಯಿ ಪಲ್ಯ ಮಾಡಿದ್ರು. ಹಿರಿಕಾಯಿ ಪಲ್ಯ ಎಲ್ಲರೂ ಮಾಡ್ತಾರೆ, ಅದ್ರ ನೀರು ಹಾಕ್ದಂಗೆ ಮಾಡಿರಿ, ರುಚಿ ಕೆತ್ತಿ. ಮೇಲೆ ಅದಕ್ಕೆ ಶೇಂಗಾ ಪುಡಿ ಇಲ್ಲ ಒಂಚೂರು ಎಳ್ಳು ಎರಡು ಮಿಕ್ಸ್ ಮಾಡಿದ ಪುಡಿ ಇದ್ರೆ ಹಾಕಿದ್ರೆ ಭಾಳ ರುಚಿ ಆಕೈತ್ರಿ ಪಲ್ಯ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ.